ಶಿರೂರು ಗ್ರಾಮದ ಬೀರದೇವರ ಪೌಳಿಯಲ್ಲಿ
ಹೌದು.
ಡೊಳ್ಳಿನ ಪದ್ಯಗಳನ್ನ ಶ್ರದ್ಧಾ ಮತ್ತು ಭಕ್ತಿಯಿಂದ ಇಲ್ಲಿವರೆಗೆ ಶಾಂತ ರೀತಿಯಿಂದ ಕೂತು ಕೇಳ್ತಿರುವಂತಹ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೂ ಕೂಡ ಮೂರನೇ ಸುತ್ತಿನ ಕೋಟಿ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ
ಹೌದು. ಹಾ. ಮಾಡಿ
ಯಾವಾಗ ಎಲ್ಲೆಲ್ಲಿಗೆ ಬಂದದನ್ನುವಂಥದ್ದು ತಮ್ಮೆಲ್ಲರಿಗೆ ಗೊತ್ತಿರುವಂತ ಮಾತದ ಪುಣ್ಯಾತ್ಮರೇ.
ಈಗಾಗಲೇ ಹೌದು.
ಅದಕ್ಕೆ ಹೇಳ್ತಾರೆ ಮಹಾತ್ಮರೊಂದಕ್ಕೆ ಮಾತ.
ಏನಂತ ಹೇಳಿದ್ರು ಮಹಾತ್ಮರು?
ನಸಲಲ್ಲಿ ವಿಭೂತಿ ಕಿಶವಲ್ಲಿ ಕತ್ತರಿ.
ಹೌದು.
ನಸಲಲ್ಲಿ ವಿಭೂತಿ ಕಿಶವಲ್ಲಿ ಕತ್ತರಿ.
ಹಾ.
ಬಾಯಿ ಒಳು ಶಿವಮಂತ್ರ ಮನದಲ್ಲಿ ಕುತಂತ್ರ.
ಸ್ವತಂತ್ರ.
ಅಕ್ಕಿಯಲ್ಲಿ ಆಸೆ ನೆಟ್ಟದಲ್ಲಿ ಪ್ರೀತಿ.
ಹೌದ್.
ಡಾಂಬಿಕನಾಗಿರುವುದು ಬೇಡೆಂದ ನಮ್ಮ ಸದ್ಗುರು ಮಹಾಲಿಂಗರಾಯ ದೇವ ಅಂತ ಹೇಳ್ಯಾರ ಅವ್ರು.
ಹಿಂಗಂದ್ರೆ ಏನು?
ಸುರೇಶಣ್ಣ, ನಸಲಲ್ಲಿ ವಿಭೂತಿ ಕಿಶವಲ್ಲಿ ಕತ್ತರಿ.
ಹಾ. ಹೌದು.
ಹನಿ ತುಂಬಾ ಮೂರು ಬಲ್ಲ ಭಂಡಾರ ಹಚ್ಕೊಂಡು ಬೇಡ ವಿಭೂತಿ ಹಚ್ಕೊಂಡು ಕಿಶೆದೊಳಗ ಮತ್ತೊಬ್ಬರನ್ನ ಕತ್ತರಿಸುವಂತ ಕತ್ತರಿ ಗುಣ ನೀ ಇಟ್ಟುಕೊಂಡು ತಿರುಗಾಡ್ದೆ ಅಂದ್ರ
ಹೌದು. ಹಾ ಹಾ ದೇವ್ರು ಹ್ಯಾಂಗ ಒಲಿತಾನೋ?
ನಿನಗ್ಯಾಗ ದೇವರು ಚಲೋ ಮಾಡ್ತಾನ?
ಹೌದು.
ಬಾಯಿಯೊಳು ಶಿವಮಂತ್ರ ಮನದಲ್ಲಿ ಕುತಂತ್ರ.
ಹೌದು.
ಅಲ್ಲಪ್ಪ, ಬಾಯಿಂದ ಬೀರ ದೇವತಿ, ರೇವಣ ಸಿದ್ಧತಿ, ಮಾಳಿಂಗರಾಯತಿ.
ಹಾ ಹಾ ಮನೆಯೊಳಗೆ ಒಂದು ತಾಸು ಗಂಟೆ ಪೂಜೆನೂ ಮಾಡ್ತಿ.
ಮುಂಜಾನೆ ಎದ್ದು ಜಳಕ ಮಾಡಿ ಒಂದು ತಾಸುಗಟ್ಲೆ ದೇವ್ರ ಪೂಜೆ ಮಾಡ್ತಿ.
ಹಾ. ಹೌದು.
ಮೊದಲು ನಿನ್ನ ಮನಸ್ಸು ನಿರ್ಮಲ ಇರ್ಲಿಕ್ಕಂದ್ರ ನೀ ಚಂತನ ಮಾಡಿದ್ರೆ ಅಕ್ಕಿಯಲ್ಲಿ ಆಸೆ ನೆಟ್ಟದಲ್ಲಿ ಪ್ರೀತಿ.
ಏನ್ ಫಲ ಅದು? ಹಾ.
ಮನಿ ಒಳಗ ತುಂಬಿರುವಂತ ಅಕ್ಕಿ ಚೀಲ ತುಂಬಿದ ತುಂಬದಂಗೆ ಇರಬೇಕು.
ಹೌದು.
ಮನಿಗರ ದಿನ ಬೀಗರು ಬರೆದು ಹೋಗುದು ಮಾಡ್ಬೇಕಂದ್ರ
ಬೀಗರು ಬರೋದು ಹೋಗುದು ಮಾಡಿದ್ರೆ ಅಕ್ಕಿ ನೀರು ಅರ್ಧ ಆಗ್ತದ.
ಆಗುವೆ.
ಹಾ.
ಆ ಬಹಳ ಚಂದ ಮಾತಾಡಿದ್ರು ಅವ್ರು ಅಚ್ಚ ಕಡೆಯವರು.
ಏನತ್ತ?
ಒಂದು ಮಾತು ಹೇಳಿದ್ರಿ ಕೇಳಿರಿ ನೀವು.
ಹಾ.
ಕನಕದಾಸ ಭಕ್ತಿದಿಂದ ಹೋಗ್ಯಾನ ಕರೆ, ಜ್ಞಾನದಿಂದ
ಹೌದು. ಹಿಂದ್ ಹೋಗ್ಯಾನ.
ಇಲ್ಲೆಲ್ಲ ಇಟ್ಟು ಮಂದಿ ಹಾಲು ಮತದವ್ರು ಇದ್ರಿ, ಎಜುಕೇಟೆಡ್ ಇದ್ರಿ, ಪುಣ್ಯಾತ್ಮರಿ, ತೂಕ ಹಾಕ್ರಿ ಮಾತಾ.
ಹೌದು.
ಕನಕದಾಸಗ ಭಕ್ತ ಕನಕದಾಸ ಅಂದಾರು ಏನ ಜ್ಞಾನ ಕನಕದಾಸ ಅಂದಾರು?
ಇಲ್ಲೇ ಗೊತ್ತಾಗ್ತದ ಮಾತ.
ಎಲ್ಲ ದೈವ ತೂಕ ಹಾಕ್ರಿ.
ಹಾ, ಒಂದೇ ಮಾತು ಹೇಳ್ರಿ ಎಲ್ಲಾರು.
ಕನಕದಾಸಗ ಭಕ್ತ ಕನಕದಾಸ ಅಂದಾರ. ಏನಂದಾರ? ಭಕ್ತ ಕನಕದಾಸ ಅಂದಾರ ಸುರೇಶಣ್ಣ.
ಹಾ.
ಅವನಿಗೆ ಜ್ಞಾನ ಕನಕದಾಸ ಅಂದಾರನು?
ಇಲ್ಲ.
ಮಾತ ತತ್ವ ಕತ್ತಿರ್ಬೇಕು, ಪ್ರಮಾಣ ಕತ್ತಿರ್ಬೇಕು.
ಹೌದು.
ಒಬ್ಬರ ಒಂದು ಮಾಡುದು ಒಬ್ಬರೊಂದು ಮಾಡುದು ಮಾಡಬೇಡ್ರಿ.
ಹೌದು.
ವಿಷಯ ಹಿಡಿದಿರಿ, ಯಾವಾಗ ಹಿಡಿದಾನ ಮಾಸ್ತರ?
ಯಾವುದು?
ಅವ್ರು ಬಂದು ಯಾವಾಗಿಲ್ಲ ಅದು ಹಿಡಿದಾರ.
ಹಾ ಹಾ ಹೌದು.
ವಿಷಯ ಜ್ಞಾನ ಹೆಚ್ಚತ್ತ ಹಿಡಿದಾರ.
ಹೌದು.
ಅವ್ರು ಬಂದು ಯಾವಾಗ ಇಲ್ಲಲ್ಲ ಅದು ಹಿಡ್ಕೊಂಡಾರ ಅವರು.
ಹಾ. ಹೌದು.
ವಿಷಯ ಹಿಡಿದಾರ ಮೊದಲೇ, ಅವ್ರು ಬಂದು ಅದು ಇಲ್ಲ.
ಹಾ.
ನಮ್ಮ ಕುಮಾರನ್ನ ಪದ ಹಾಡದ ಒಂದು
ಏನ್ ಹಾಡಿದ್ರು?
ಗ್ವಾಲಿಗೇರಿ ಗೊಲ್ಲಾಳ ಭಕ್ತ್ಯದ ನೇಟು ಗೊಬ್ಬರ ದಿಕ್ಕಿಗೆ ಅವ ಹಾಲ ಹಾಕಿ ಬಿಟ್ಟು, ಗೊಲ್ಲಾಳನ ಭಕ್ತಿಗೆ ಶ್ರೀಶೈಲ ಮಲ್ಲಯ್ಯ ವರವಾಗಿ ಹಸ್ತಿಟ್ಟು.
ಹೌದು. ಹಾ ಹಾ.
ಕೇಳಿರಿ ನೀವೆಲ್ಲರೂ.
ಹೌದು.
ಅಲ್ಲ, ಹಾಡೋರು ಒಂದ್ ನಮೂನಿ ಬೇರೆ ಮಾಡೋದು, ಮಾತಾಡೋರು ಒಂದ್ ನಮೂನಿ ಬೇರೆ ಮಾಡೋದು, ಜ್ಞಾನದ ಫಲ ನಿಮಗದ.
ಹಾ ಹಾ. ಹೌದು.
ಗ್ವಾಲಿಗೇರಿ ಗೊಲ್ಲಾಳಂದ ಭಕ್ತಿನ ಹಾಡ್ತೀರಿ, ಹಿಂದೆ ಬಿದ್ದು ಹೋಗ್ಯಾರ ನಿಮ್ಮ ಪಾಯಿಂಟ್.
ಹಾ ಹಾ.
ಮಾಸ್ತರ್ ಏನು ಬೆಳೆಸ್ತೀನಿ ಜ್ಞಾನ?
ಹೌದು.
ಹಾಡೋರು ಭಕ್ತಿ ಹಚ್ಚತ್ತಿ ಹಾಡ್ಯಾರ, ನೀವೇ ಜ್ಞಾನ ಜ್ಞಾನ ತೋದರ್ಲಾಗತ್ತಿ ಎಂದರೆ ಜ್ಞಾನ ಹೆಚ್ಚಾಗ್ಯದ?
ಹೌದು. ಹೌದು. ಇಲ್ಲ.
ಭಕ್ತಿ ಅನ್ನುವಂಥದ್ದು ಜಗತ್ತಿನೊಳಗ ಬಹಳ ಶ್ರೇಷ್ಠದ ಪುಣ್ಯಾತ್ಮರೇ.
ಹಾ. ಹೌದು.
ಇನ್ನ ಪ್ರಶ್ನೆ ಮತ್ತು ಉತ್ತರ, ನನ್ನ ಮಾತ ಶಾಂತ ರೀತಿಯಿಂದ ಕೇಳ್ರಿ ಪುಣ್ಯಾತ್ಮರೇ.
ಹೌದು. ಹಾ.
ದೈವ ಅಲ್ಲಿ ಕಮಿಟಿಯಲ್ಲಿ ಏನ ನಿರ್ಣಯ ಹಾಕಿ ಕೊಟ್ಟಿರ್ತಾರ, ಆ ನಿರ್ಣಯದವನಿಗೆ ಹೋದ ಅಂದ್ರೆ ಅವ ದೈವದ ಮಗ, ಕಮಿಟಿ ಮಗ.
ಹೌದು. ಹೌದು ಹೌದು.
ಅವನಿಗೆ ಕಮಿಟಿ ಮಗ ಅನ್ನಕ್ ಬರ್ತದ, ದೈವದ ಮಗ ಅನ್ನಕ್ ಬರ್ತದ.
ಅನ್ನಕ್ಕೆ ಬರ್ತದ ಹಾ ಹಾ.
ಸಂತು ಮಾಸ್ತರಂದು ಧರ್ಮದ ತಕರಾರು ಇರ್ತದೆ ಯಾವಾಗಲೂ.
ಹೌದು.
ನಾ ಸುಮ್ಮ ಆ ಅದು ಅದು ಸುಮ್ಮ ಬಗಳದಂಗ ಬಗಳವಲ್ಲ.
ಹೌದು.
ಧರ್ಮ ಬಿಟ್ರಿ ಅಂದ್ರೆ ನನ್ನ ತಕರಾರು ಇರ್ತದೆ ಅಲ್ಲಿ.
ಹಾ.
ಏನ್ ಹೇಳ್ಯಾರ ಕಮಿಟಿ ಅವರು?
ಏನು?
ಹಾಲ ಮತದೊಳಗ ಪ್ರಶ್ನೆ ಕೇಳ್ರಿ, ಬರ್ತಿತ್ತು ಅಂದ್ರೆ ಬರ್ತದ ಅಂತ ಹೇಳ್ರಿ, ಬರ್ಲಿಕ್ಕಂದ್ರೆ ಬರ್ಲತ್ತ ಹೇಳ್ರಿ.
ಹೌದು. ಹೌದು, ಇಷ್ಟೇ ಹೇಳ್ಯಾರ.
ಇಟ್ಟು ಇಟ್ಟು ಕಮಿಟಿ ಅವ್ರು ಹೇಳ್ಯಾರ.
ಹಾ ಹಾ.
ಆ ಪ್ರಕಾರವಾಗಿ ನಾವೊಂದು ಪ್ರಶ್ನೆ ನಿಮಗೆ ಕೇಳಿದ್ದೆ.
ಹೌದು.
ಆ ಕರೆಕ್ಟ್ ಉತ್ತರ ಗೊತ್ತಿತ್ತು ಅಂದ್ರೆ ಅದ್ರ ಉತ್ತರ ಹೇಳ್ಬೇಕು, ಗೊತ್ತಿರ್ಲಿಕ್ಕಂದ್ರ ನನಗೆ ಬರಲ್ಲ ಮಾಸ್ತರ ಗೊತ್ತಿಲ್ಲ ಅಂತ ಹೇಳಿದ್ರೆ ನಾನು ಬಲಿ ಹೊಡಿತಾವ ಕೈಯನ್ನು,
ಏನಿಲ್ಲ,
ಬಲಿ ಹೊಡಿತಾವನು.
ಇಲ್ಲ.
ಅದು ಬಿಟ್ಟು ದೈವದ ಮಗ ಅಲಾರ್ದೆ ಕಮಿಟಿ ಅವ್ರು ಹೇಳಿದ ಆಜ್ಞಾದೊಳಗೆ ನಡೆದು ಕಮಿಟಿ ಅವ್ರ ಮಗ ಅಲಾರ್ದೆ ನಡಬಾರಕ್ ಒಂದು ಸೋಂಕು ಹೋಗಿಸದ ತಂದು ಒಂದು ಒಂದು ಬುಕ್ಕ ತಗೊಂಡು ಬಂದು ಅದರೊಳಗೆ ಒಂದು ಪ್ರಶ್ನೆ ಮಾಡಿ ಆ ನನ್ನ ಪ್ರಶ್ನೆ ಬುಕ್ದಾಗ ತಂದು ತೋರಿಸ್ರಿ ಉತ್ತರ.
ಹಾ. ಹಾ. ಏನದು? ಹಾ. ಹೌದು. ಹೌದು, ಹೇಳ್ಯಾರ.
ಅಲ್ಲಪ್ಪ ಜ್ಞಾನ, ನಿನ್ನ ಕಮಿಟಿ ಅವರು ದೈವದವ್ರು ಅಂದ್ರೆ ಬುಕ್ಕ ತೋರಿಸಿ ಪ್ರಶ್ನೆ ಮಾಡು, ಹಿಂಗೆ ಮಾಡತ್ತ ಕಮಿಟಿ ಅವ್ರು ಯಾರು ಹೇಳ್ಯಾರ ನಿನಗ?
ಹಾ. ಏನ್ ಹೇಳ್ಯಾರಪ್ಪ ಯಾರು ದೈವರು?
ನಿನ್ನ ಬಳಿ ಜ್ಞಾನದ ಅಲ್ಲ, ನಿನಗ ಬಂದಂಗ ಸೋಂಗ್ ಹಾಕ್ತೀನಿ, ನೀ ನೀ ಎಲ್ಲ ಕಳ್ಕೊಂಡು ಬತ್ಲೆ ಓಡಾಡಿ ನನಗೂ ಓಡಾಡತ್ತಿ, ನಾ ಓಡಾಡ್ಲ?
ಹಾ ಹಾ. ಹೌದು. ಹಾ ಹಾ.
ನೀ ಒಬ್ರು ಬಿಟ್ಟು ಒಟ್ಟು ಕಳ್ಕೊಂಡು ಬತ್ಲೆ ಓಡಾಡಿ ನನಗೂ ಓಡಾಡತ್ತಿ, ನಾ ಓಡಾಡವಲ್ಲ.
ಹೌದು.
ನಿನಗ ಹೌದತ್ತಿದ್ಯಾರ.
ಹಾ.
ನಾ ಕೇಳಿರುವಂತ ಪ್ರಶ್ನೆಕ ನಾ ಕೇಳಿರುವಂತ ಪ್ರಶ್ನೆಕ ಬುಕ್ಕದೊಳಗ ತಂದು ಉತ್ತರ ಕೊಟ್ಟು, ಮಾಸ್ತರ ನಿನ್ನ ಪ್ರಶ್ನೆಕ ನಾ ಹೆಂಗ ಬುಕ್ದಾಗ ಉತ್ತರ ತೋರಿಸಿ ಹೇಳಿನಲ್ಲ, ನನ್ನ ಪ್ರಶ್ನೆಗೂ ನೀ ಬುಕ್ಕ ತಂದು ತೋರಿಸಿ ಉತ್ತರ ಹೇಳು ಮಾಸ್ತರ ಅಂತಿದ್ದೆ ಅಂದ್ರ ಹೌದು ಗಬ್ರು ಅಂತಿದ್ದೆ ನಿನಗ.
ಹೌದು. ಹಾ. ಹೌದು. ಹಂಗ ಹೌದು ಹೌದು.
ಮತ್ತ ನೀ ಬುಕ್ಕ ಕೇಳಿಯಲ್ಲ ಮಾಸ್ತರ ಅಂದೆ ಅಂದ್ರ ನಿನ್ನ ಕಮಿಟಿ ಅವರು ಬುಕ್ಕನ ತೋರಿಸಂದಿಲ್ಲ, ಏನೋ ಅಂದಿಲ್ಲ, ನೀ ಬೇಕಾಗಿ ಬೇಕಾದ ಸೋಂಗ್ ಹಾಕೊಳಕತ್ತಿ ಅನ್ನುವಂತ ಮಾತನ್ನ ಹೇಳಿ.
ಹಾ. ಹೌದು ಹೌದು. ಹಾ ಹಾ.
ಈಗ ನಾವು ಪ್ರಶ್ನೆ ಕೇಳೋ ಅಂದ್ರೆ ನಮ್ಮ ಬಲ್ಲಿ ಅದ್ರ ಉತ್ತರ ಇಲ್ಲಾರ್ದೆ ಕೇಳಿರ್ತೇವ ನಾವು.
ಹೌದು, ಬರ್ಲಿ.
ಏನು ಕೇಳುವ ಪ್ರಶ್ನೆ?
ಏನು?
ಹಾಲ ಮತದ ಒಬ್ಬ ಪಾವಡ ಪುರುಷ, ಮಹಿಮಾ ಪುರುಷ, ಸಿದ್ಧಿಯ ಪುರುಷ, ಅತ್ತಿ ಮನಿ ಸೊಸಿ ಸೊಸಿಗೆ ಬೈತಿದ್ರು.
ಹೌದಾ? ಹೆಂಗ?
ಲಗ್ನ ಆಗಿ ಐದು ವರ್ಷ ಆಯ್ತು, ನಿನ್ನ ಹೊಟ್ಟಿನ ಮಕ್ಕಳಾಗಲಿಲ್ಲ.
ಹಾ. ಮನೆಯೊಳಗಿದ್ದ ಎಮ್ಮಿಗೆ ಹರದಿಲ್ಲ.
ಮನೆಯಾಗಿದ್ದು ಎಮ್ಮಿನೂ ಗೊಡ್ಡದ, ಆ ನಿನ್ನ ಹೊಟ್ಟಿನೇನು ಮಕ್ಕಳಾಗಲಿಲ್ಲ ಅಂತ ಹಿಂಗ ಸೊಸಿಗೆ ಹತ್ತಿ ನಿಂದೆದ
ಹೌದು. ನಿನ್ನ ಕಾಲ್ಗುಣ ಅದು ಸುಮಾರದ.
ನಿಂದೆ ಆಡಿ ಬೈದಾಗ ಸೊಸಿ ಮನಸ್ಸಿಗೆ ಪೆಟ್ಟಾಯ್ತು.
ಹೌದು.
ಹಾಲ ಮತ್ತದ ಸಿದ್ಧ ಹೆಣ್ಮಗಳ ಗಂಡನ ಬಳಿ ಹೋಗಿ, ನಿಮ್ಮವ್ವ ಏನಪ್ಪಾ ನಿನ್ನ ಹೆಂಡತಿ ಹಿಂಗ ಬೈತಾಳ, ಆ ನೀ ಚಿಂತೆ ಮಾಡಬೇಡ, ಇನ್ನ ಎರಡು ವರ್ಷ ಆಗಿಂದ ನಿನ್ನ ನಿನ್ನ ಹೆಂಡತಿ ಹೊಟ್ಟಿನ ಗಂಡಸ ಮಗ ಹುಟ್ಟಿ ಬರ್ತಾನ.
ಹಾ. ಹೌದು. ಹಾ. ಹಾ, ಮಕ್ಕಳು ನಿಮ್ಮ ಎಮ್ಮಿನ ಅವತ್ತೇ ಈತದ.
ಎಮ್ಮಿನೂ ಅವತ್ತೇ ಐತದ, ಹೆಂಡತಿನೂ ಅವತ್ತೇ ಹರಿತಾಳ ಎಮ್ಮಿನೂ ಆ ಅತ್ತಿ ಯಾರು, ಆ ಸೊಸಿ ಯಾರು, ಹಾಲು ಮತ್ತದ ಸಿದ್ಧ ಯಾರು ಅಂತ ಹೇಳಿ ಕಿಶನ್ ನಾವು ಕೇಳೇವಿ.
ಹಾ. ಅವತ್ತೇ ಈತದ. ಹೌದು. ಹಾ.
ನಮ್ಮದಕ್ಕೇನು ಬಹಳ ನೀ ಮಾತಾಡೋ ಮಾತು ಗಂಡಸರಂಗ ಮಾತಾಡಿದರೆ ಒಟ್ಟು ಹೆಂಗಸರ ಕೆಲಸನೇ ಇದಾವು.
ಹೌದು.
ತಂದೆಯ ಬುಕ್ನಾಗ ನಮ್ಮ ಪ್ರಶ್ನೆಗೆ ನೀವು ಉತ್ತರ ತೋರಿಸಿಲ್ಲ.
ತೋರ್ಸಿಲ್ಲ.
ನಾ ಒಂದು ಮಾತು ಹೇಳ್ತೇನೆ ನಿನಗ, ನನ್ನ ಪ್ರಶ್ನೆಗೆ ನೀವು ಉತ್ತರ ತಂದು ತೋರಿಸಿದಂದ್ರ ನಿಮ್ಮ ಪ್ರಶ್ನೆಗೆ ನಾ ಬುಕ್ದಾಗ ತಂದು ತೋರಿಸ್ತೀನಿ ಅಂತ ಹೇಳಿನಿ.
ಹಾ, ಏನು? ಹೌದು. ಹೌದು.
ನಿನ್ನ ತಲೆಯಾಗಿರ್ಲಿದು.
ಹಾ.
ನಂದಕ್ಕೂ ನೀ ಬಾಯಿಲೆ ಹೇಳಿದ್ರು ಒಪ್- ಒಪ್ಪಿಗೆ ಇಲ್ಲ ನಂದು.
ಹೌದು.
ನೀ ಹೆಂಗ ಬುಕ್ಕ ತಂದು ತೋರಿಸಿ ಬುಕ್ ನಿನ್ನ ಬಾಯಾಗ ಬಂದದಂದ್ರ ನಾ ಕೇಳಿದ ಪ್ರಶ್ನೆಗೆ ಬುಕ್ದಾಗೆ ಉತ್ತರ ನೀ ಹೇಳಿದ್ದೆ ತಂದು ತೋರಿಸತ್ತ ಹೇಳಿ ನಿನಗ.
ಹಾ ಹಾ.
ನೀ ಏನು ಬಾಯಿಲೆ ಹೇಳಿಯಲ್ಲ, ಬಸವ ಕಲ್ಯಾಣ ಇಂಥ ಮುತ್ತೆ ಇಂಥ ಊರ ಅಂತ ಹೇಳಿ ಅದೇ ತಂದು ತೋರಿಸು ಅಂತ ಹೇಳಿ ತೋರಿಸಿಲ್ಲ ನೀ.
ಹೌದು ಹೌದು. ಹಾ. ಹೌದು. ಹೌದು.
ಈಗ ನಾವು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಏನದಪ್ಪ ಅಂತ ಕೇಳಿದ್ರೆ ತಾಯಿ ತಾಯಿ ತಾಯಿ
ಇರ್ಲಿ, ಗೊತ್ತಾಗಬೇಕಲ್ಲ.
ಸುರೇಶನ ಬೊಮ್ಮನಾಳ ಗ್ರಾಮದಲ್ಲಿ ಗಂಗಣ್ಣ ಮತ್ತು ಸಿದ್ಧಲಿಂಗಮ್ಮ ದಂಪತಿಗಳು ವಾಸವಾಗಿದ್ದರು.
ಹಾ. ಹೌದು. ಹೌದು.
ಅವು ಇವರು ಸತ್ವಗುಣ ಸಂಪನ್ನರು, ಶರಣರನ್ನು ಗೌರವಿಸುವಂತವರು.
ಹಾ ಹಾ. ಹೌದು.
ಇವರಿಗೆ ಹನುಮಂತ ಎಂಬ ಮಗನು, ಇವನಿಗೆ ದೇವಕಿ ಎಂಬ ದೇವಕಮ್ಮ ಎಂಬ ಕನ್ಯಾಮಣಿಯೊಂದಿಗೆ ಲಗ್ನ ಮಾಡಿದರು.
ಹೌದು. ಹೌದು.
ಇವರ ಸಂಸಾರದಲ್ಲಿ ಎಲ್ಲವೂ ಇತ್ತು, ಸಂತಾನ ಇರಲಿಲ್ಲ.
ಹೌದು. ಹಾ ಹಾ.
ಹನುಮಂತ ತಾತನ ಶಿಷ್ಯರಲ್ಲಿ ಒಬ್ಬನು.
ಹೌದು.
ಮಕ್ಕಳಾಗದ ಚಿಂತೆ ಸದಾ ಕಾಡುತ್ತಿತ್ತು ತಂದೆ ತಾಯಿಗೂ ಅದೇ ಚಿಂತೆ.
ಹಾ. ಹೌದು.
ಮಗನ ಮದುವೆ ಮಾಡಿ ಐದು ವರ್ಷ ಆಯಿತು, ಇವನಿಗೆ ಮಕ್ಕಳಾಗಲಿಲ್ಲ.
ಹೌದು. ಇಲ್ಲ.
ನಮ್ಮ ವಂಶದ ಗತಿ ಏನೆಂದು ಚಿಂತಿಸುತ್ತಿದ್ದರು ಆ ಸಮಯದಲ್ಲಿ ತಾತನವರು ಇವರು ಮನೆಯಲ್ಲಿ ವಾಸ ಮಾಡಿದರು.
ಹಿರಿಯರು. ಹಾ.
ಬೆಳಗಿನ ಜಾವ ಸೊಸೆ ಎದ್ದು ಕೆಲಸದಲ್ಲಿ ತೊಡಗಿದಳು.
ಹೌದು.
ಮನೆಯ ಹಿರಿಯ ಜೀವಿಗಳಾದ ಅತ್ತೆ ಮಾವ ಸೊಸೆಯನ್ನು ನಿಂದಿಸುತ್ತಿದ್ದರು.
ಹೌದು.
ಮದುವೆಯಾಗಿ ಐದು ವರ್ಷ ಆದರೂ ಇವಳ ಹೊಟ್ಟೆಯಲ್ಲಿ ಒಂದು ಹೆಣ್ಣಿಲ್ಲ ಗಂಡಿಲ್ಲ.
ಹೌದು.
ಮನೆಯಲ್ಲಿರುವ ಎಮ್ಮೆ ಕೂಡ ಗೊಡ್ಡು, ಇವಳು ಗೊಡ್ಡು.
ಹಾ.
ದೇವರು ಯಾವಾಗ ನಮ್ಮ ಮೇಲೆ ಕಣ್ಣು ತೆರೆಯುತ್ತಾನೆ ಎಂದು ಗೊಣಗುತ್ತಿದ್ದರು.
ಹೌದು.
ಇದೆಲ್ಲವೂ ಕೇಳಿಸಿಕೊಂಡ ತಾತನವರು ಎದ್ದು ಕುಳಿತರು.
ಹೌದು.
ಗುರುವಿನ ನಾಮಸ್ಮರಣೆ ಮಾಡಿ ಹನುಮಂತನನ್ನು ಎಬ್ಬಿಸಿದರು.
ಹಾ.
ಪ್ರತಿನಿತ್ಯದಂತೆ ಬಹಿರ್ದಿಶಿಗೆ ಹನುಮಂತನನ್ನು ಕರೆದುಕೊಂಡು ಹೋದರು.
ಹೌದು.
ಮುಂದೆ ತಾತನವರು ಹಿಂದಿನಿಂದ ನೀರಿನ ತಂಬಿಗೆ ಹಿಡಿದು ಹನುಮಂತ ನಡೆಯುತ್ತಿದ್ದ.
ಹೌದು.
ಸ್ವಲ್ಪ ದೂರ ಹೋದ ಮೇಲೆ ಶ್ರೀ ಕರಿಯಪ್ಪ ತಾತನವರು ಹೇಳುತ್ತಾರೆ, ಹನುಮಂತ, ನಿನಗೆ ಮಕ್ಕಳಿಲ್ಲದ ಚಿಂತೆ ನಿಮ್ಮ ತಾಯಿ ತಂದೆಯ ಮನಸ್ಸಿಗೆ ನೋವುಂಟು ಮಾಡಿದೆ.
ಹಾ. ಏನಂತ? ಹೌದು.
ಇದರನ್ನು ಸೊಸೆಯನ್ನು ನಿಂದಿಸುವ ಶಬ್ದಗಳನ್ನು ನಾನಿಂದು ಕೇಳಿದೆ.
ಹೌದು.
ಸಾಧುವಿಯಾದ ನಿನ್ನ ಹೆಂಡತಿಗೂ ಎಮ್ಮೆಗೂ ಹೋಲಿಸುವುದು ಸ್ಥಳವಲ್ಲ, ನ್ಯಾಯವಲ್ಲ.
ಹೌದು.
ಇದರಲ್ಲಿ ಅವರ ತಪ್ಪಿಲ್ಲ.
ಹಾ.
ವಂಶ ಬೆಳಗಲು ಫಲ ಸಂತಾನದ ಹಂಬಲ ನಿನ್ನ ಹೆಂಡತಿಗೆ.
ಹೌದು.
ಮದುವೆಯಾಗಿ ಐದು ವರ್ಷ ಆಗಿದೆ, ಏಳು ವರ್ಷದಲ್ಲಿ ತಪ್ಪದೆ ಮಕ್ಕಳಾಗುತ್ತವೆ.
ಹಾ. ಹೌದು. ಹಾ.
ಮಗುವಿಗೆ ಹಾಲು ಕೊಡಲು ಗೊಡ್ಡು ಎಮ್ಮೆಯು ಈಯುತ್ತದೆ ಅಂತ ಹೇಳಿದ ಪುಣ್ಯಾತ್ಮರೇ.
ಹೌದು. ಹೌದು.
ಆ ಸಿದ್ಧ ಯಾರಪ್ಪ ಅಂತ ಕೇಳಿದ್ರೆ ಕರಿಯಪ್ಪ ತಾತ.
ಹಾ ಹಾ.
ಇದು ನಾವು ಕೇಳೋವಂದ್ರೆ ನಮ್ಮ ಬಲ್ಲಿ ಬುಕ್ ಇಲ್ಲಾರ್ದೆ ಕೇಳಿರ್ತೇವ ನಾವು.
ಏನಿಲ್ಲ.
ನನ್ನ ಪ್ರಶ್ನೆಕ ನನ್ನ ಪ್ರಶ್ನೆಕ ನಾ ತಡಿಯಣ ನನ್ನ ಪ್ರಶ್ನೆಕ ನಾವು ಉತ್ತರ ಕೊಡೋದು ದೊಡ್ಡ ಆಗೋದಲ್ಲ.
ಹಾ. ಹೌದು. ಹೌದು.
ನಮ್ಮ ಬಳಿ ಬುಕ್ ಇದ್ರೆ ಕೇಳಿರ್ತೇವಿ.
ಹಾ ಹಾ.
ಜಗಳ ವ್ಯರ್ಥ ಆಗಬಾರ್ದು ನಿನಗೆ ಏನ್ ಹೇಳಿವಿ, ಕಮಿಟಿ ಅವರು ಸಂತ ಸಂಧಿ ಬರ್ತಿತ್ತಂದ್ರ ಬರ್ತದ ಅಂತ ಹೇಳ್ರಿ.
ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ ಅಂತ ಹೇಳ್ತಾರ.
ಇಟ್ಟ ಕೆಲಸ ಬರ್ತಿತ್ತು ಅಂದ್ರೆ ಬರ್ತದ ಅಂತ ಹೇಳುದು, ಇಲ್ಲಪ್ಪ ಅಂತಂದ್ರ ಇಲ್ಲ ಅಂತ ಹೇಳುದು.
ಹಾ. ಇಲ್ಲ ಅಂತ ಹೇಳೋದು.
ಅವರೊಂದು ಕೇಳ್ಯಾರ.
ಹಾ.
ಏನು ಕೇಳ್ಯಾರ ಅವರು?
ಏನು?
ಸದಾಶಿವನ
ಹಾ.
ಬಹಳ ಮಾರ್ಮಿಕವಾಗಿ ಕೇಳ್ಯಾರ ಅವರು.
ಹೌದು.
ಸದಾಶಿವನು ಬ್ರಹ್ಮನಿಂದ ರಚಿತವಾದ ಏನೆಂದು ಏನನ್ನು ನೋಡ ಬಯಸಿದನು ಅಂತ ಕೇಳ್ಯಾರ.
ಹೌದು. ಹೌದು.
ನಮ್ಮ ಪ್ರಶ್ನೆಗೆ ಅವ್ರು ಹೆಂಗ ಹೋಗಿ ನೋಡಿದ್ರು ಅಲ್ಲಿ ಇಲ್ಲಿ ಅಂತ ಹೇಳ್ಯಾರಲ್ಲ, ಬುಕ್ಕ ತಂದು ಹೇಳಾರ್ದ ಹೇಳ್ಯಾರಲ್ಲ.
ಹಾ ಹಾ. ಹೌದು.
ಸದಾಶಿವನು ಬ್ರಹ್ಮನಿಂದ ರಚಿತವಾದ ಏನನ್ನು ಅಂತ ಕೇಳ ಏನೆಂದು ಅಂತ ಕೇಳ್ಯಾರ.
ಹೌದು. ಹಾ.
ನೋಡುವೆನೆಂದು ಏನನ್ನು ಅಪ್ಪ ಅಂತ ಕೇಳಿದ್ರೆ ಸೃಷ್ಟಿಯನ್ನು ನೋಡ ಬಯಸಿದನು ಅಂತಿದು ನಿಮ್ಮ ಪ್ರಶ್ನೆ ಉತ್ತರ.
ಹೌದು. ಉತ್ತರ ಕುಲ್ಲ.
ಹಾ, ಇದು ಬಿಟ್ಟು ಗೆಸಿಂದ್ರ ಆ ಕರೆಕ್ಟ್ ಇರ್ಲಿಕ್ಕಂದ್ರೆ ನಿಮ್ ಬುಕ್ದಾಗ ನೀವು ಕೇಳಿದಕ್ಕೆ ನೀವು ತಂದು ತೋರಿಸ್ರಿ.
ಹಾ ಹಾ. ಇಲ್ಲ ಅಂದ್ರ
ನಾವು ಕೇಳಿದ ಪ್ರಶ್ನೆಗೆ ನಾವು ತಂದು ತೋರಿಸವನ್ನುವಂತ ಮಾತನ್ನ ಹೇಳಿ ಬಹಳ ಮಾತುಗಳನ್ನ ಹೇಳಲಾರ್ದೇನೆ ಯಥಾ ಪ್ರಕಾರ ಒಂದು ಸತ್ಯ ಸುಂದರವಾದಂತ ಚಾಲ ಹಾಡಿ ಸಹ ಕಲಾವಂತರಿ ಪಾಳೆ ಕೊಡೋಕಿನ ಮೊದಲ ಪಾಯಿಂಟ್ ಫೇಲ್ ಆಗ್ಯದ.
ಹಾ ಹೇಳಿ ಹಾ. ಹಾಡಿ. ಹಾ. ಹೌದು.
ಎಲ್ಲಿ ಫೇಲ್ ಆಗ್ಯದ?
ಹಾ, ಎಲ್ಲಿ?
ಕುಮಾರಣ್ಣ ಗ್ವಾಲಿಗೇರಿ ಗೊಲ್ಲಾಳ ಭಕ್ತ್ಯಾಗ ಮೇಟು ಗೊಬ್ಬರ ಡಿಕ್ಕಿಗೆ ಅವ ಹಾಲು ಹಾಕಿ ಬಿಟ್ಟು ಗೊಲ್ಲಾಳನ ಭಕ್ತಿಗೆ ಶ್ರೀಶೈಲ ಮಲ್ಲಯ್ಯ ವರದ ಹಸ್ತ ಇಟ್ಟು.
ಹಾ. ಹೌದು. ಹೌದು.
ನಿಮ್ ಬಾಯಿಲೆ ನೀವೇ ಭಕ್ತಿದ ಹಾಡಿರಿ, ಭಕ್ತಿದ ಒಪ್ಕೊಂಡಿರಿ.
ಹೌದು.
ಜಗತ್ತಿನೊಳಗೆ ಭಕ್ತಿ ಅನ್ನುವಂಥದ್ದು ಶ್ರೇಷ್ಠದ ಅನ್ನುವಂಥ ಮಾತನ್ನ ಹೇಳಿ ಬಹಳ ಮಾತುಗಳನ್ನ ಹೇಳಲಾರ್ದೇನೆ ಆ ನೀವು ಏನಾರ ಅನ್ಕೋತ ಹೋಗೋದು, ನಾವೇನಾರ ಅನ್ಕೋತ ಹೋಗೋದು, ಇದು ಮಾಡೋದು ಬೇಡ ಅನ್ನುವಂಥ ಮಾತನ್ನ ಹೇಳಿ ನಮ್ಮ ಪ್ರಶ್ನೆಗೆ ನಾವು ಬುಕ್ಕ ತೋರಿಸಿ ಉತ್ತರ ಹೇಳವಿ.
ಬಹಳ ಶ್ರೇಷ್ಠ ಅದು ಹೇಳಿ. ಹಾ. ಹೇಳಿ. ಹಾ ಹಾ.
ಆ ಕಮಿಟಿ ಅವ್ರು ಏನೋ ಅನ್ಲಾರ್ದೆ ನಿನ್ನ ಬಾಯಿಲೆ ನೀ ಮಾತಾಡಿದಕ್ಕಾಗಿ ನಾ ಆ ಮಾತು ನಿನಗೆ ಅನ್ಬೇಕಾಗಿತ್ತು.
ಹೌದು.
ಬಹಳ ಮಾತುಗಳನ್ನು ಹೇಳಲಾರ್ದೆ ಯಥಾ ಪ್ರಕಾರ ಒಂದು ಸತ್ಯ ಸುಂದರವಾದಂತಹ ಚಾಲ ಹಾಡೋಕಿನ ಮೊದಲ ಹೇಳ್ತಾರೆ ಮಹಾತ್ಮರು.
ಹಾ. ಹೌದು. ಹಾ.
ಏನ್ ಹೇಳ್ತಾರ?
ಏನು?
ಭಕ್ತಿನ ಮೂಲ ಮುಕ್ತಿಗೆ ಕಾರಣ ಭಕ್ತಿ ಭಾವ ಚಂದ ಕಲಿ, ಶಕ್ತಿ ಯುಕ್ತಿಗಳಿಗೆ ಇಲ್ಲ ತಮ್ಮ ನೆಲೆ.
ಹೌದು. ಹೌದು.
ಭಕ್ತಿ ಮಾಡಿದ ಅನೇಕ ಶರಣರು ದಾಟಿ ಹೋಗ್ಯಾರ ಭವದ ಬಲಿ.
ಹೌದು ಹೌದು.
ಕೋಳರ ಕೊಡಗುಸು ಲಿಂಗಕ್ಕ ಹರಿದರ ಶಿವ ಎದ್ದ ನಿಂತ ಲಿಂಗದಲ್ಲಿ, ಗೊಲ್ಲ ಸುಳ್ಳ ಇಲ್ಲ ಇದರಲ್ಲಿ, ಗೊಲ್ಲನ ಭಕ್ತಿಗೆ ಮಲ್ಲ ಎದ್ದು ಬಂದಿಲ್ಲ ಅನ್ನೋ ಗೊಬ್ಬರ ಗುಂತಿ ತಿಪ್ಪಿಯಲ್ಲಿ ಅನ್ನುವಂತ ಮಾತ ಹೇಳಿ ಯಥಾ ಪ್ರಕಾರ ಒಂದು ಸತ್ಯ ಸುಂದರವಾದಂತ ಚಾಲ ಹಾಡಿ ನಮ್ಮ ಸಹಕಲಾ ತಂಡಕ್ಕೆ ಪಾಳೆ ಕೊಡೋದು.
ಹೌದು. ಹಾ ಹಾ. ಹೌದು. ಹಾ. ಹಾಡಿ.
ಏನ್ರಿ ಏಣ ಒಂದು ಮಾತು ಹೇಳ್ತೇವೆ ನಿಮ್ಗ, ಒಂದು ಕೇಳಿ ನಂದು.
ಆಯ್ತಾಯ್ತು. ಹಾ.
ಹಾ, ಒಂದ್ ಮಿನಿಟ್ ಅದೇ ತೋರಿಸ್ತದ, ಒಂದ್ ಮಿನಿಟ್ ಸಮಾಧಾನ ರೀ. ಮೊದಲ ಕಮಿಟಿ ಅವರು ಪ್ರಶ್ನೆ ಕೇಳಾಗ ಬುಕ್ ಅಂತ ಕಮಿಟಿ ಅವ್ರು ಹೇಳ್ಯಾರನ್ರಿ?
ಹೌದು.
ತಡ್ರಿ ಒಂದ್ ಮಿನಿಟ್. ಕಮಿಟಿ ಅವ್ರು ಬುಕ್ ಅಂತ ಹೇಳ್ಯಾರ, ಬುಕ್ ಅಂತ ತೋರ್ಸತ್ ಹೇಳ್ಯಾರನು. ನಿಮ್ಮೂರ್ ಮೇಲೆ ಮತ್ತೆ ಅವ್ರ ಮೇಲೆ ಮತ್ತೆ ನೀವು ಏನ್ರ ತೋರ್ಸತ್ತೆ, ಇದು ಇದು ತಲೆ ಕೆಡಿಸ್ಕೋಬೇಡ್ರಿ. ಹಾಲ್ವ ಆ ರೀ ತಡಿ ತೋರ್ಸುನು. ಈಗ ನಿಮ್ಗೊಂದು ಮಾತು ಹೇಳ್ತೀನಿ. ಈಗ ತಡಿ, ನಾ ಬುಕ್ಕ ತೋರಿಸ್ತೀನಿ. ಅದು ಒಂದು ಮಾತು ನಿಮಗ. ಈಗ ನಾ ಕೇಳಿದ ಪ್ರಶ್ನೆಕ ಅವ್ರು ಏನ್ ಹೇಳ್ಯಾರ ಅದೇ ಪ್ರಕಾರ ಬುಕ್ಕ ತಂದು ಅವ್ರು ತೋರಿಸ್ಬೇಕು. ನೀವು ನೋಡ್ರಿ, ಹಿಂಗ ಮಾತಾಡ್ರಿ. ಇದಕ್ಕೆ ಅಲ್ಲೇ ಇರೋದು, ಇದಕ್ಕೆ ಜಗಳ ಹತ್ತಿದ್ ಇಟ್ಟತನ. ನಿಮ್ಮ ಅವ್ರ ಮನೆ ಬುಕ್ಕ ತೋರಿಸುದು ಬೇಡ, ನಮ್ಮ ಮನೆ ಯಾಕೆ ತೋರಿಸ್ ಅವ್ರ ಮಾತು ಕೇಳಿ ಮಾತಾಡ್ತೀರ ನೀವು? ನೀವು ಈಗ ಮುಗಿದ ಕಮಿಟಿ ಅವ್ರ ಮೊದಲ ಬುಕ್ ಅಂದಿಲ್ಲ, ಏನೋ ಅಂದಿಲ್ಲ ಅನ್ನುವಂತ ಮಾತನ್ನ ಹೇಳಿ ನಮ್ಮ ಪ್ರಶ್ನೆಗೆ ನಾವು ಉತ್ತರ ಕೊಟ್ಟೇವಿ.
ಹಾ, ಹೌದು.
ನಾವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ನಾವು ಉತ್ತರ ಕೊಟ್ಟೇವಿ.
ಹಾ,
ನೀವು ಕೇಳಿದ ಪ್ರಶ್ನೆಗ ನೀವು ಉತ್ತರ ಕೊಡ್ರಿ ಅನ್ನುವಂತ ಮಾತನ್ನ ಹೇಳಿ ಆ ಬಾಳ ಮಾತುಗಳನ್ನ ಹೇಳಲಾರ್ದೇನೆ ಈಗ ಅಗಲ ನಿಮ್ ಪಳದಾಗ ಬಂದಾಗ ನಮ್ ಪಳದ ಮಾತಾಡಬೇಡಂತ ಬಿಡಿಸಿರಿ.
ಹೌದು. ಹೇಳಿ. ಹಾ ಹಾ, ಹೌದು.
ಈಗ ಹೊಳ್ಳಿ ನಮ್ಮ ಪಳದ ಬಂದ್ರೆ ಮತ್ತೆ ಕತ್ತಿ ಹತ್ತದ.
ಹಾ
ಈಗ ಕಮಿಟಿ ಅವ್ರು ಏನ್ ಹೇಳ್ಯಾರ, ಬರ್ತಿತ್ತು ಅಂದ್ರೆ ಬರ್ತದ ಅಂತ ಹೇಳೋದು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಯಾರ.
ಹಾ, ಹೌದು
ನಮ್ ಪ್ರಶ್ನೆಗೆ ನಾವು ಉತ್ತರ ಹೇಳೋದು, ನಿಮ್ಮ ಪ್ರಶ್ನೆಗೆ ನೀವು ಉತ್ತರ ಹೇಳೋ, ಮುಗಿದು ಬಿಡಿ ದಿಟ್ಟ ಹೇಳ್ಯಾರ.
ಹೌದು ಹೌದು.
ಸರ್ ದಯವಿಟ್ಟು ನಾನು ನೂರೆಂಟು ಮಾತಾಡಲ್ರಿ. ಹಾಲು ಮತದೊಳಗೆ ಪ್ರಶ್ನೆ ಕೇಳಿನಂತ ಅವ್ರು ಹೇಳ್ಯಾರ. ಬುಕ್ ಏನ್ ಹಾಲು ಮತದ ಅಷ್ಟೇ ಓದ್ ಹೇಳಿದ್ರೆ ಸಾಕು ನಮಗೆ, ತೋರಿಸ್ಬಿಡ್ರಿ.
ಹಾ ಹಾ ಒಂದು ಮಿನಿಟ.
ಅದು ಒಂದೇ, ನಾವು ನೂರೆಂಟು ಮಾತಾಡ
ಹಾ ಆಯ್ತು, ಅಟ್ಟೆ ಸಂತೋಷ. ಹಿಂಗ ಮಾತಾಡ್ರಿ. ಪ್ರಶ್ನೆ ಕೇಳಾಗ ಏನು ಕೇಳವಿ? ಹಾಲ ಮತದ ಮಹಿಮಾ ಪುರುಷ, ಪಾವಾಡ ಪುರುಷ, ಸಿದ್ಧಿ ಪುರುಷ. ತಡ್ರಿ ಒಂದ್ ಮಿನಿಟ್, ನಾ ಮಾತಾಡ ಒಂದ್ ಮಿನಿಟ್ ತಡ್ರಿ.
ಹಂಗ ಹೇಳಬ್ಯಾಡ್ರಿ, ತಪ್ಪು ಹೋಗ್ಬೇಡ್ರಿ.
ನಾ ಪ್ರಶ್ನೆ ಕೇ ನಾ ಪ್ರಶ್ನೆ ಏನ್ ಕೇಳವ್ ಕೇಳಾಗ ನಾ ಮಾತಾಡ, ನೀವು ಮಾತಾಡಬೇಡ, ನೀ ಮಾತಾಡ, ನಾ ಮಾತಾಡಲ್ಲ.
ಬುಕ್ ಹಾಲು ಮತ ಅಂತ ಹೇಳಿರಿ ನೀವು.
ಏನ್ ಮಾತಾಡಿನ? ಹಾಲ ಮತ್ತದ ಸಿದ್ಧ ಅಂತ ಹೇಳಿನಿ. ಅವ ಹಾಲ ಮತ್ತದ ಸಿದ್ಧ ಹೌದು ಅಲ್ಲ ಅಟ್ಟೆ ತೋರ್ಸವನ. ಹಾಲ ಮತ್ತ ಸಿದ್ಧ ಅಂತ ಕೇಳಿನಿಲ್ರಿ. ತಾ ಬುಕ್ಕ ಸಿದ್ಧ ಹಾಲ ಮತ್ತದ ಅಲ್ಲ ಅನ್ನೋದು ತೋರಿಸ್ತೀನಿ.
ಬುಕ್ ಹಾಲು ಮತ ಅಂತ ಹೇಳ್ಯಾರಿ, ಹಾಲು ಮತದಾಗ ಅಲ್ಲಿ ಹುಡುಕಾಡಕತ್ತೀರಿ.
ನಾ ಹಾಲ ಮತ್ತದ ಬುಕ್ಕ ಅಂದೆ ಅಲ್ಲ ಏನ?
ಹಾಲು ಮತ ಅಂದಿರಿ,
ನಾವು ಹಾಲು ಮತ್ತದ ಬುಕ್ ಅಂದೇವನ?
ಇನ್ನ ಈಗಲೇ ಅಂದಾರಿ ಅವ್ರು.
ಹಾಲ ಮತ್ತದ ಬುಕ್ಕ ಅಂತ ನಾವು ಹೇಳಿಲ್ಲ.
ಹೌದಾ ಇಲ್ರಿ?
ನಾವು ಏನ್ ಹೇಳವಿ? ಹಾಲ ಮತ್ತದ ಸಿದ್ಧ, ಆ ಸಿದ್ಧ ಹಾಲ ಮತ್ತದ ಹೌದು ಅಲ್ಲ?
ಬುಕ್ ಜನರಲ್ ಬುಕ್ನೇ ಮಾಡಿದ್ರೆ ಹೆಂಗ್ರಿ? ನೂರೆಂಟು ಬುಕ್ ಮಾಡ್ರಿ, ಸಾವಿರ ನಾಲ್ಕು
ಸಿದ್ಧ ಬುಕ್ಕ ನೀ ತಗದಿ, ನೀ ಹೇಳಿದಾಗ ನಾವು ಕೇಳುದಿಲ್ಲ. ನೀವು ಏನ್ರಿ ಹೇಳಬೇಡ್ರಿ. ಆ ಸಿದ್ಧ ಕಮಿಟಿ ಹೇಳೋದು ಹಾಲ ಮತ್ತು ಸಿದ್ಧ ಅಲ್ಲ ಅನ್ನೋದು ಸಿದ್ಧ ಮಾಡಿ ತೋರಿಸ್ತೀನಿ.
ನಾವು ಜಗಳ ಆಡಕ್ ಬಂದಿಲ್ರಿ.
ಹಾಲ ಮತದವರು ಸಿದ್ಧವ. ಹಾ ಉತ್ತರ ಹೇಳ ಏನ್ರ ಮಾಡಬೇಡ್ರಿ ಅನ್ನುವಂತ ಮಾತನ್ನ ಹೇಳಿ. ಹಾ ಇರ್ಲಿ ಇರ್ಲಿ, ಬಹಳ ಮಾತುಗಳನ್ನು ಹೇಳಲಾರ್ದೇನೆ. ಆ ಇಲ್ಲಿವರೆಗೂ ಎರಡು ಕುಮಾರನ್ನು ನಮ್ಮ ಎರಡು ಮೇಲೆ ಬೀರದೇವರ ಸಂತತಿ ಅದಾವು. ಎರಡು ಮಕ್ಕಳು ಏನ್ರ ತಪ್ಪು ಮಾಡಿದ್ರ ತಪ್ಪನ್ನುವಂಥದ್ದು ಬದಿಗೊತ್ತಿ. ಹಾ ಎರಡು ಮಕ್ಕಳು ನಮ್ಮೂ ಅದಾವಿ, ಎರಡು ಮಕ್ಕಳು ಬೆಳಿಲಿಕ್ಕೆ ತಿಳ್ಕೊಂಡು ಎರಡು ಮಕ್ಕಳಿಗೆ ಆಶೀರ್ವಾದ ಮಾಡಿರಂತ ಮತ್ತೊಮ್ಮೆ ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಹೇಳಿ ಒಂದ್ ಚಾಲ ಹಾಡಿ ಪಾಳೆ ಕೊಡೋದು.
ಹೌದು, ಆಯ್ತಾಯ್ತು
ಆಯ್ತು ಆಯ್ತು.
ಆಯ್ತಾಯ್ತು, ಹಾಡಿ.